ನಮಸ್ಕಾರ. ಪ್ರೀತಿಯ ಎಲ್ಲ ತುರುವೇಕೆರೆ ತಾಲೂಕಿನ ಆ, ಸ್ನೇಹಿತರು ಹಾಗೂ ಗ್ರಾಹಕರಿಗೆ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಸ್ನೇಹಿತರೆ, ಇವತ್ತು ತುರುವೇಕೆರೆ ತಾಲೂಕಿನಲ್ಲಿ ಹೊಸದಾಗಿ ಪ್ರಾರಂಭ ಆಗಿರುವಂಥ ಶಾರದಾ ಎಂಟರ್ಪ್ರೈಸಸ್ ಶೋರೂಮ್ನಲ್ಲಿ ಎಲ್ಲ ವಸ್ತುಗಳು ಒಂದೇ ಸ್ಥಳದಲ್ಲಿ ಸಿಗುವಂಥ ಒಂದು ಮಳಿಗೆಯಾಗಿದೆ. ದಯವಿಟ್ಟು ಎಲ್ಲರೂ ವಿಸಿಟ್ ಮಾಡಿ. ಹಾಗೆ ಈ ಒಂದು ಸಂಕ್ರಾಂತಿ ಹಬ್ಬದ ಪ್ರಯುಕ್ತ ಹಲವಾರು ಆಫರ್ಗಳು ನಡೀತಾ ಇದ್ದಾವೆ. ಆ ಒಂದು ಆಫರ್ಗಳನ್ನ ನಾನು ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತೇನೆ. ಸುಮಾರು ಒಳ್ಳೊಳ್ಳೆ ಆಫರ್ಗಳು ಕಂಪನಿ ಕಡೆಯಿಂದ ಇವತ್ತು ಸಿಗ್ತಾ ಇದೆ. ಯಾಕೆಂದ್ರೆ ನಾವು ಕೂಡ ಶೋರೂಮ್ ಸ್ಟಾರ್ಟ್ ಮಾಡೋದ್ರಿಂದ ಕಂಪನಿ ಕಡೆಯಿಂದ ಡಿಮ್ಯಾಂಡ್ ಮಾಡ್ತಾ ಇದ್ವಿ, ಒಂದು ಒಳ್ಳೆ ಆಫರ್ ಬೇಕಂತ ಹೇಳಿ. ಬಟ್ ಈ ಒಂದು ಸಂಕ್ರಾಂತಿ ಹಬ್ಬದಕ್ಕೆ ಕಂಪನಿ ಕಡೆಯಿಂದ ಸಿಕ್ಕಿದೆ. ಈ ಆಫರ್ ತುಂಬಾ ಚೆನ್ನಾಗಿದೆ, ಎಲ್ಲರೂ ಕೂಡ ಯುಟಿಲೈಸ್ ಮಾಡ್ಕೊಳ್ಳಿ. ಹೊಸದಾಗಿ ಪ್ರಾರಂಭ ಆಗಿರುವಂಥ ಶಾರದಾ enterprises, Dabbeghatta road, so Raj complex, first floor. ಸ್ನೇಹಿತರೆ, ಈಗ ನಾನು ತೋರಿಸ್ತಾ ಹೋಗ್ತೇನೆ ನಿಮಗೆ. ಚಿಮ್ನಿ ನೋಡಿರ್ಬೋದು. ಚಿಮ್ನಿಯಲ್ಲಿ ನಿಮಗೆ ಟೂ ಫೀಟು ಮತ್ತೆ ತ್ರೀ ಫೀಟು ಎರಡೂ ಬರುತ್ತೆ. ಟೂ ಫೀಟ್ ನಲ್ಲಿ ಬಂದ್ರೆ ನಿಮಗೆ ಎರಡು, ಒಂದು ಕರ್ವ್ ಸೈಜ್ ಬರುತ್ತೆ, ಒಂದು ವರ್ಟಿಕಲ್ ಬರುತ್ತೆ, ಇನ್ನೊಂದು ಓಪನ್ ಡೋರ್ ಬರುತ್ತೆ ತ್ರೀ ಫೀಟ್ ನಲ್ಲಿ. ಸೊ ಲೇಟೆಸ್ಟ್ ಮಾಡೆಲ್ ಆಗಿರುವಂತ ಆಟೋ ಸೆನ್ಸರ್, ಹ್ಯಾಂಡ್ ಸೆನ್ಸರ್ ಕೂಡ ಬರುತ್ತೆ ಈ ಮಾಡೆಲ್ ಅಲ್ಲಿ. ನಿಮಗೆ ಇವತ್ತಿನ ಇತ್ತೀಚಿನ ಎಲ್ಲಾ ಫೀಚರ್ಸ್ ಗಳು ಇದು ಇನ್ಬಿಲ್ಟ್ ಆಗಿದೆ. ಜೊತೆಗೆ ಇವತ್ತು ನಮ್ಮಲ್ಲಿ ಯಾವುದೇ ಒಂದು ಚಿಮ್ನಿಯನ್ನ ತಗೊಂಡ್ರೆ, ಟೂ ಫೀಟ್ ತಗೊಂಡ್ರೆ ಒಂದು ಟೂ ಬರ್ನರ್ನ ಗ್ಲಾಸ್ ಟಾಪ್ ಫ್ರೀ ಆಗಿ ಕೊಡ್ತಾ ಇದೀವಿ. ಹಾಗೆ ತ್ರೀ ಫೀಟ್ ತಗೊಂಡ್ರೆ ನಿಮಗೆ ತ್ರೀ ಬರ್ನರ್ನ ಗ್ಲಾಸ್ ಟಾಪ್ ಫ್ರೀ ಆಗಿ ಕೊಡ್ತಾ ಇದೀವಿ. ಇದು ಓನ್ಲಿ ಲಿಮಿಟೆಡ್ ಆಫರ್ ಆಗಿರುತ್ತೆ. ಇದು ಈ ಹಬ್ಬದ ಪ್ರಯುಕ್ತ ಹದಿನೈದು ದಿನಗಳವರೆಗೆ ಮಾತ್ರ ಇರುತ್ತೆ. ಯುಟಿಲೈಸ್ ಮಾಡ್ಕೋಬೇಕಾಗಿ ಕೇಳ್ಕೊತಾ ಇದೀನಿ. ಹಾಗೆ ನಮ್ಮಲ್ಲಿ ಹ್ಯಾವೆಲ್ಸ್ ಪಂಪ್, ಎಲ್ಲಾ ರೀತಿಯ ಪಂಪ್ಸ್ಗಳು ಕೂಡ ಸಿಗುತ್ತೆ ಹೋಲ್ಸೇಲ್ ದರದಲ್ಲಿ. Because ಇದು ಈ ಪ್ರಾಡಕ್ಟ್ ಗೆ ನಾವು ಡೈರೆಕ್ಟ್ ಡಿಸ್ಟ್ರಿಬ್ಯೂಟರ್ ಇರೋದ್ರಿಂದ ಒಳ್ಳೆ ಒಳ್ಳೆಯ ಪ್ರೈಸ್ ಅನ್ನ ನಾವು ಕೊಡ್ಲಿಕ್ಕೆ ರೆಡಿ ಇದೀವಿ. ಇವ ಹ್ಯಾವೆಲ್ಸ್ ಪಂಪ್ ಅಲ್ಲಿ ನಿಮಗೆ self priming, mono block, open well, pressure washing ಮತ್ತೆ ಕಾರ್ ವಾಷರ್, ಸ್ಟಾರ್ಟರ್ ಪ್ಯಾನಲ್ ಇಂದ ಕೂಡ ನಿಮಗೆ ಎಲ್ಲ ಸಿಗುತ್ತೆ. ಈ ಎಲ್ಲಾ ಪ್ರಾಡಕ್ಟ್ ಬಗ್ಗೆ ಏನಾದ್ರು ಡೀಟೇಲ್ಸ್ ಬೇಕಂದ್ರೆ ಒಂದು ಸಲ ನಮ್ಮ ಶೋರೂಮ್ ಅನ್ನ ವಿಸಿಟ್ ಮಾಡ್ಬೇಕಾಗಿ ಕೇಳ್ಕೊತೀನಿ. ಹಾಗೆ ಫ್ಯಾನ್ಸ್ ಫ್ಯಾನ್ಸ್ ಅಲ್ಲಿ ಹಲವಾರು ಬ್ರಾಂಡ್ಗಳಿದಾವೆ ನಿಮಗೆ. ಆರ್ ಆರ್ ಇರ್ಬೋದು, ಉಷಾ ಇರ್ಬೋದು, ಕ್ರಾಂಪ್ಟನ್ ಇರ್ಬೋದು, ಇಂಪ್ಯಾಕ್ಸ್ ಇರ್ಬೋದು, ಹಾಗೆ ವಿಗಾರ್ಡ್ ಇರ್ಬೋದು. ಪ್ರತಿಯೊಂದು ಬ್ರಾಂಡ್ ಕೂಡ ನಮ್ಮಲ್ಲಿ ಅವೈಲೇಬಲ್ ಇದೆ. ಇಲ್ಲಿ ನೋಡ್ತಾ ಇರ್ಬೋದು, ರೀಚಾರ್ಜಬಲ್ ಫ್ಯಾನ್ ಇದೆ, ಟೇಬಲ್ ಫ್ಯಾನ್ ಇದೆ. ಹಾಗೆ ಹೋದ್ರೆ ಸೀಲಿಂಗ್ ಫ್ಯಾನ್ ಅಲ್ಲಿ ಬಂದ್ರೆ ನಿಮಗೆ ಮಲ್ಟಿ ಬ್ರ್ಯಾಂಡ್ಗಳಿದೆ. ಸುಮಾರು ಒಂದಲ್ಲ ಎರಡಲ್ಲ, ಏಳೆಂಟು ಬ್ರ್ಯಾಂಡ್ಗಳಿದೆ. ವಿ ಗಾರ್ಡ್ ಇಂದ ಹಿಡಿದು, ಕ್ರಾಂಪ್ಟನ್ ಇಂದ ಹಿಡಿದು, ಹಾಗೆ ಇಂಫೆಕ್ಸ್, ಆರ್ ಆರ್ ಮತ್ತೆ ಸೊ ಹ್ಯಾವೆಲ್ಸ್. ಅದರಲ್ಲಿ ನೀವು ಹೋದ್ರೆ ಝೂಮರ್ ಫ್ಯಾನ್ಸ್ಗಳು. ನೀವು ಯಾವುದೇ ಶೋರೂಮ್ಗಳಲ್ಲಿ ಹೋದ್ರೆ ಝೂಮರ್ ಫ್ಯಾನ್ಗಳನ್ನ ಸ್ಟಾಕ್ ಇಡ್ಲಿಕ್ಕಿಲ್ಲ. ಇವತ್ತು ನಮ್ಮಲ್ಲಿ ಝೂಮರ್ ಫ್ಯಾನ್, ಅಂಡರ್ ಲೈಟಿಂಗ್ ಫ್ಯಾನ್ಸ್ ಮತ್ತೆ ಬೇಸಿಕ್ ಇಂದ ಹಿಡಿದು ಟಾಪ್ ಲೆವೆಲ್ ವರೆಗೂ ಈ ಫ್ಯಾನ್ ಗಳನ್ನ ಇಟ್ಟಿದೀವಿ. ಒಂದು ಬಾರಿ ನೀವು ವಿಸಿಟ್ ಮಾಡಿದ್ರೆ ಎಲ್ಲಾ ರೇಂಜಸ್ ಒಂದೇ ಪ್ಲೇಸ್ ಅಲ್ಲಿ ಸಿಗುವಂತ ಒಂದು ಸ್ಥಳ ಆಗಿದೆ. ಹಾಗೆ ನೆಕ್ಸ್ಟ್ ಬಂದ್ರೆ so kitchen appliance. Kitchen appliance ಅಲ್ಲಿ ನಿಮಗೆ ಕುಕ್ಕರ್ ಇಂದ ಹಿಡಿದು ಇನ್ಲೆಟ್ ಕುಕ್ಕರ್, ಔಟ್ಲೆಟ್ ಕುಕ್ಕರ್, ತವಾ, ಪಾತ್ರಿ ತವಾ, ಹಾಗೆ ಗ್ಲಾಸ್ ವೇರ್, ಪಡ್ಡು ತವಾ, ಪ್ರತಿಯೊಂದು ಎಂಟೈರ್ ರೇಂಜಸ್ ನಿಮ್ಗೆ ಸಿಗುತ್ತೆ. ಒಂದು ಪ್ರತಿ ಅದಕ್ಕೆ ಬೇಕಾಗಿರೋ ಸ್ಪೇಸ್ ಕೂಡ ನಮ್ಮಲ್ಲಿ ಅವೈಲಬಿಲಿಟಿ ಇದೆ, ಅದನ್ನು ಕೂಡ ಯೂಸ್ ಮಾಡಬಹುದು ಅಂತ ಬಂದಾಗ ಇವತ್ತು <coughs> top load washing machine. Top load washing machine ಇವತ್ತು ಯಾವುದೇ ಕಂಪನಿ ನೀವು ನಮ್ಮಲ್ಲಿ ತಗೊಂಡ್ರೆ ಒಂದು ಪಡ್ಡು ತವಾ ಫ್ರೀಯಾಗಿ ಕೊಡ್ತಾ ಇದೀವಿ.
ಸೊ ಪಡ್ಡು ತವಾ free, iron box free, rubber stand free, powder free. ಜೊತೆಗೆ ಒಂದು ಒಳ್ಳೆ ಪ್ರೈಸ್ ಆಫರ್ ಪ್ರೈಸ್ ಅಲ್ಲಿ ಕೊಡ್ತಾ ಇದ್ದೀವಿ. ಎಲ್ ಜಿ ನಿಮಗೆ ತರ್ಟಿ ನೈನ್ ತೌಸಂಡ್ಗೆ ಒಂದು ಆಫರ್ ಪ್ರೈಸ್ ಅಲ್ಲಿ ಸಿಗ್ತಾ ಇದೆ. ಸೊ ಹಾಗೆ ಬಂದು I F E ಇದೆ. ಒಂದೇ ಬ್ರ್ಯಾಂಡ್ ಇಲ್ಲ, ಮಲ್ಟಿ ಬ್ರ್ಯಾಂಡ್ ಇದೆ. I F ಇರ್ಬೋದು, ಎಲ್ ಜಿ ಇರ್ಬೋದು, ವೋಲ್ಟಾಸ್ ಇರ್ಬೋದು, ವರ್ಲ್ಪೂಲ್ ಇರ್ಬೋದು, ಸ್ಯಾಮ್ಸಂಗ್ ಇರ್ಬೋದು. ನಿಮಗೆ ಯಾವುದೇ ರೀತಿ ಇಲ್ಲಿ ಇಲ್ದಿರುವಂಥ ಬ್ರ್ಯಾಂಡ್ಗಳಿದ್ದು ಕೂಡ ತರಿಸ್ಕೊಡ್ತೀವಿ ಒಂದು ಒಳ್ಳೆ ಪ್ರೈಸ್ ಅಲ್ಲಿ. ಆಲ್ಮೋಸ್ಟ್ ಒಂದು ಎರಡು ಬ್ರ್ಯಾಂಡ್ ಇಲ್ಲ, ನಾಲ್ಕೈದು ಬ್ರ್ಯಾಂಡ್ಗಳಿದೆ. ಯುಟಿಲೈಸ್ ಮಾಡ್ಕೊಳ್ಳಿ. ಇದೆಲ್ಲ ನಿಮಗೆ ಫ್ರೀ ಪ್ರಾಡಕ್ಟ್ ಆಗಿ ಸಿಗುತ್ತೆ. ಜೊತೆಗೆ ಕಾಂಪ್ಲಿಮೆಂಟರಿ ಒಂದು ಕವರ್ ಕೂಡ ಕೊಡ್ತಾ ಇದೀವಿ. ಸೊ ಅದು ಕೂಡ ನಿಮಗೆ ಸಿಗ್ತದೆ. ಆದ್ರೆ I F ಗೆ ಸ್ಪೆಷಲ್ ಆಗಿ ಒಂದು ಸ್ಟೀಮರ್ ಕೂಡ ಕೊಡ್ತಾ ಇದೀವಿ ಸ್ನೇಹಿತರೆ. ಸೊ ಇದು ಸ್ಟೀಮರ್ ಅರೌಂಡ್ ಮೂರ್ ಸಾವಿರ ರೂಪಾಯಿ ವ್ಯಾಲ್ಯೂಬಲ್ ಸ್ಟೀಮರ್ ಇದು. ಇದು ನಿಮಗೆ I F ತಗೊಂಡವ್ರಿಗೆ ಫ್ರೀ ಆಗಿ ಕೊಡ್ತಾ ಇದೀವಿ. ಸೊ ಯಾರು ಬೇಕಾದ್ರೂ ಬಂದು ಈ ಆಫರ್ನ ತಗೋಬಹುದು. ಹಾಗೆ ಬಂದ್ರೆ Samsung Samsung top load and Whirlpool top load, ನೀವು ಯಾವ್ದಾರ ತಗೊಳ್ಳಿ ಟಾಪ್ ಲೋಡ್, ಐರನ್ ಬಾಕ್ಸ್, ಪಡ್ಡು ತವಾ, ಹಾಗೆ ಒಂದು ಪೌಡರ್, ಮತ್ತೆ ರಬ್ಬರ್ ಸ್ಟ್ಯಾಂಡ್, ಮತ್ತೆ ಕವರ್, ಇಷ್ಟು ಫ್ರೀಯಾಗಿ ಕೊಡ್ತಾ ಇದೀವಿ. ನಮ್ಮಲ್ಲಿ ಯಾವುದೇ ಟಾಪ್ ಲೋಡ್ ತಗೊಂಡ್ರು ಇದು ನಿಮಗೆ ಕಾಂಪ್ಲಿಮೆಂಟರಿ ಫ್ರೀ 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 ಆಗಿ ಸಿಗುತ್ತೆ ಸ್ನೇಹಿತರೆ. ಸೊ ಅಲ್ಲಿಂದ ಬಂದ್ರೆ so semi automatic semi automatically ನೀವು ಯಾವ್ದಾದ್ರು ತಗೊಳ್ಳಿ, ಒಂದು ಐರನ್ ಬಾಕ್ಸ್ ಫ್ರೀ ಕೊಡ್ತಾ ಇದೀವಿ, ಒಂದು ಪಡ್ಡು ತವಾ ಫ್ರೀ ಆಗಿ ಕೊಡ್ತಾ ಇದೀವಿ. ಸೊ ಈ ಆಫರ್ ಲಿಮಿಟೆಡ್ ಆಗಿರುತ್ತೆ. ಈ ಸಂಕ್ರಾಂತಿ ಹಬ್ಬದ ಪ್ರಯುಕ್ತ ತಗೋಬಹುದು. ಇದು ಒಳ್ಳೆ ಆಫರ್ ಪ್ರೈಸ್ ಅಲ್ಲಿ ಕೊಡ್ತಾ ಇದೀವಿ. ಬರೀ ಹತ್ತು ಸಾವಿರ ರೂಪಾಯಿಗೆ ವಿತ್ ಫ್ರೀ ಗಿಫ್ಟ್ ಜೊತೆಗೆ ಈ ಟಾಟಾ ವೋಲ್ಟಾಸ್ ಸೊ ಸೆಮಿ ಆಟೋಮೆಟಿಕ್ ಅನ್ನ ಕೊಡ್ತಾ ಇದೀವಿ. ಜೊತೆಗೆ ಟಾಟಾ ವಾಷರ್ಗೂ ಒಂದು ಐರನ್ ಬಾಕ್ಸ್ ಫ್ರೀ. ಸ್ನೇಹಿತರೆ ನೋಡಿ, ಇದು ಟಾಟಾ ವೋಲ್ಟಾಸ್ ಫ್ರಿಡ್ಜ್. ಹಾಗೆ ವರ್ಲ್ಪೂಲ್ ಇದೆ, ಸ್ಯಾಮ್ಸಂಗ್ ಇದೆ, ಎಲ್ ಜಿ ಇದೆ, ಯಾವುದೇ ಬ್ರ್ಯಾಂಡ್ ಬೇಕಾದ್ರೂ ತಗೋಬಹುದು. ಸೊ ನಮ್ಮಲ್ಲಿ ಸಿಂಗಲ್ ಡೋರ್ಗೆ ಎಸ್ಪೆಷಲಿ ಸೊ ಕಾಂಪ್ಲಿಮೆಂಟರಿ ಆಗಿ ಈ ಸಂಕ್ರಾಂತಿ ಪ್ರಯುಕ್ತ ಒಂದು ಕುಕ್ಕರ್, ಸ್ಟೆಬಲೈಸರು, ವಾಟರ್ ಬಾಟಲ್. ನೋಡಿ, ಇದು ವಾಟರ್ ಬಾಟಲ್ ಫ್ರೀಯಾಗಿ ಕೊಡ್ತಾ ಇದೀವಿ. ಹಾಗೆ ಈ ಸ್ಟೆಬಲೈಸರ್ ನಿಮಗೆ ಫ್ರೀಯಾಗಿ ಕೊಡ್ತಾ ಇದೀವಿ. ಸೊ ಹಾಗೆ ಅದ್ರ ಜೊತೆಗೆ ಸೊ ಕವರ್ ಕೂಡ ನಿಮಗೆ ಫ್ರೀ ಸಿಗ್ತಾ ಇದೆ. ಅದ್ರ ಜೊತೆಗೆ ಕುಕ್ಕರ್ ಕೂಡ ನಾವು ಈ ಫ್ರೀಯಾಗಿ ಕೊಡ್ತಾ ಇದೀವಿ ಸ್ನೇಹಿತರೆ. ಇದು ಈ ಸಂಕ್ರಾಂತಿ ಪ್ರಯುಕ್ತ ಎಲ್ಲ ಸಿಂಗಲ್ ಡೋರ್ಗಳಿಗೆ ಫ್ರೀಯಾಗಿ ಕೊಡ್ತಾ ಇರುವಂತ ಫ್ರೀ ಪ್ರಾಡಕ್ಟ್ ಆಗಿದೆ. ದಯವಿಟ್ಟು ಬಂದು ಯುಟಿಲೈಸ್ ಮಾಡ್ಕೊಳ್ಳಿ. ಈ ಸಂಕ್ರಾಂತಿ ಪ್ರಯುಕ್ತ ಮಾತ್ರ ಈ ಆಫರ್ ಇರುತ್ತೆ. ಅಲ್ಲಿಂದ ಬಂದ್ರೆ ನಿಮಗೆ ಡಬಲ್ ಡೋರ್ ಅಲ್ಲಿ ಸ್ನೇಹಿತರೆ ಎಲ್ಲಾ ಕಂಪನಿಯು ಸಿಗುತ್ತೆ. ಸೊ ಅದಕ್ಕೂ ಕೂಡ ಒಂದು ಕುಕ್ಕರ್ ಕೊಡ್ತಾ ಇದೀವಿ, ಕವರ್ ಕೊಡ್ತಾ ಇದೀವಿ, ಹಾಗೆ ಒಂದು ಲೀಟರ್ ವಾಟರ್ ಬಾಟಲ್ ನ ಫ್ರೀಯಾಗಿ ಕೊಡ್ತಾ ಇದೀವಿ. ಸೊ ದಯವಿಟ್ಟು ಯುಟಿಲೈಸ್ ಮಾಡ್ಕೊಳ್ಳಿ. ಅದ್ರ ಜೊತೆಗೆ ಒಳ್ಳೆ ಬ್ರ್ಯಾಂಡ್ಗಳು, ಇದಕ್ಕಿಂತ ಹೆಚ್ಚಿನ ಬ್ರ್ಯಾಂಡ್ಗಳು ಬೇಕಂದ್ರೂ ನಮ್ಮಲ್ಲಿ ಅವೈಲಬಿಲಿಟಿ ಇರುತ್ತೆ. ಯಾವುದೇ ಟಿವಿ ತಗೊಂಡ್ರೆ ಒಂದು ಸ್ಟೆಬಿಲೈಸರ್ ಉಚಿತವಾಗಿ ಕೊಡ್ತಾ ಇದೀವಿ. ಸೊ ಹಂಗೆ ಅದ್ರ ಜೊತೆಗೆ ಒಂದು ಐರನ್ ಬಾಕ್ಸ್ ಫ್ರೀ ಕೊಡ್ತಾ ಇದೀವಿ. ಅದ್ರ ಜೊತೆಗೆ ಒಂದು ವಾಟರ್ ಬಾಟಲ್ ಕೂಡ ಫ್ರೀ ಕೊಡ್ತಾ ಇದೀವಿ. ಸೊ ಇದು ತರ್ಟಿ ಟೂ ಇಂಚಸ್ಗೆ. ತರ್ಟಿ ಟೂ ಇಂಚಸ್ ಬಿಟ್ಟು ನೀವು ಫಾರ್ಟಿ ತ್ರೀ ಏನಾದ್ರು ಹೋಗ್ತಾ ಇದ್ದೀರಾ ಅಂದ್ರೆ ಅದ್ರ ಜೊತೆಗೆ ಒಂದು ಸೌಂಡ್ ಬಾರ್ ಕೂಡ ನೀವು ಫ್ರೀಯಾಗಿ ತಗೋಬಹುದು. ಇದು ಈ ಸಂಕ್ರಾಂತಿ ಹಬ್ಬದ ಪ್ರಯುಕ್ತ ಕೊಡ್ತಾ ಇರೋಂಥ ಆಫರ್ ಲಿಮಿಟೆಡ್ ಆಗಿರುತ್ತೆ. ಬಂದು ಆದಷ್ಟು ಬೇಗ ಯುಟಿಲೈಸ್ ಮಾಡ್ಕೊಳ್ಳಿ. ಫಾರ್ಟಿ ತ್ರೀ ನೀವು ಯಾವುದೇ ತಗೊಳ್ಳಿ, ಇಂಫೆಕ್ಸ್, ಎಸ್ಪೆಷಲಿ ಇಂಫೆಕ್ಸ್ಗೆ ಒಂದು ಇಂಫೆಕ್ಸ್ ಸೌಂಡ್ ಬಾರು, ಒಂದು ಐರನ್ ಬಾಕ್ಸು, ಮತ್ತೆ ಫೋಕಸ್ ಸ್ಟೆಬಿಲೈಸರ್, ಮತ್ತೆ ಐರನ್ ಬಾಕ್ಸ್ ಫ್ರೀ ಕೊಡ್ತಾ ಇದೀವಿ. ಹಾಗೆ ನೀವು ಫಿಫ್ಟಿ ಫೈವ್ ಇಂಚಸ್ ಅಲ್ಲಿ ಬಂದ್ರೆ with four K ultra H D with Google T V, ಸೊ ಅಲ್ಟ್ರಾ ಅಲ್ಟ್ರಾ ಎಚ್ ಡಿ ಬರುತ್ತೆ. ಇದ್ರ ಜೊತೆಗೆ ನಿಮಗೆ ಇದಕ್ಕೂ ಕೂಡ ಒಂದು ಸ್ಟೆಬಿಲೈಸರ್ ಪ್ಲಸ್ ಒಂದು ವಾಟರ್ ಬಾಟಲ್ ಮತ್ತೆ ಐರನ್ ಬಾಕ್ಸ್ ಮತ್ತೆ ಒಂದು ಸೌಂಡ್ ಬಾರ್ ಕೊಡ್ತಾ, ಪಾರ್ಟಿ ಸ್ಪೀಕರ್ ಕೊಡ್ತಾ ಇದೀವಿ ಇದಕ್ಕೆ ಫ್ರೀಯಾಗಿ. ಸೊ ತುಂಬಾ ಕ್ಲಾರಿಟಿ ಚೆನ್ನಾಗಿದೆ. ಇದು ನಿಮಗೆ ಒಳ್ಳೆ ಬೆಸ್ಟ್ ಪ್ರೈಸ್ ಅಲ್ಲಿ ಕೊಡ್ತಾ ಇದೀವಿ. ಇಷ್ಟು ಫ್ರೀಯಾಗಿ ಕೊಡ್ತಾ ಇದೀವಿ, ಯುಟಿಲೈಸ್ ಮಾಡ್ಕೊಳ್ಳಿ ಸ್ನೇಹಿತರೆ. ಹಾಗೆ ನಮ್ಮಲ್ಲಿ ಕಾಂಬೋ ಆಫರ್ಗಳಿದಾವೆ. So two litre, three litre ಮತ್ತೆ ಫೈವ್ ಲೀಟ್ರು ಒಂದೇ ಪ್ಯಾಕಲ್ಲಿ ಬರುವಂತ ಇಂಫೆಕ್ಸ್ ಕಾಂಬೋ ಆಫರ್ ಪ್ಯಾಕ್ ಇದೆ, ಹಾಟ್ ಪಾಟ್ ಇದೆ. ಸೊ ಹಂಗೆ ಒಂದು ಲಾರ್ಜ್ ಬಾಡಿ ಬರ್ತಾ ಇದೆ, ವಿತ್ ಜಂಬೋ ಬರ್ನರ್ ಬರುತ್ತೆ. ಜಂಬೋ ಬರ್ನರ್ ಇರುವಂತ ಒಂದು ಗ್ಲಾಸ್ ಟಾಪ್ ಜೊತೆಗೆ ಈಕೋ ಟೂ ತ್ರೀ ಫೈವ್ ಒಂದು ತ್ರೀ ಲೀಟರ್ ಕಾಂಬೋ ಪ್ಯಾಕ್ ಅನ್ನ ಫ್ರೀ ಆಗಿ ಕೊಡ್ತಾ ಇದೀವಿ. ಒಂದು ಬಟರ್ಫ್ಲೈ ಹೋಸ್ ಪೈಪ್, ಒಂದು ಗ್ಯಾಸ್ ಲೈಟರ್ ಫ್ರೀ ಆಗಿ ಕೊಡ್ತಾ ಇದೀವಿ. ಇದು ಈ ಸಂಕ್ರಾಂತಿ ಹಬ್ಬದ ಪ್ರಯುಕ್ತ ಇರುವಂತ ಆಫರ್. ಹಾಗೆ ನಿಮಗೆ ಸೊ ವೆಲ್ ಫೈರ್ ತ್ರೀ ಬರ್ನರ್ಗೆ ನಾರ್ಮಾ ತ್ರೀ ಲೀಟರ್ ಕುಕ್ಕರ್ನ ಫ್ರೀ ಆಗಿ ಕೊಡ್ತಾ ಇದ್ವಿ ಈ ಗ್ಲಾಸ್ ಟಾಪಿಗೆ. ಇದು ಇಂಫೆಕ್ಸ್ ಎಸ್ಪೆಷಲಿ ತುಂಬಾ ಕಾಂಬೋ ಆಫರ್ ಕೊಡ್ತಾ ಇದ್ದಾರೆ. ಈ ಸಂಕ್ರಾಂತಿ ಹಬ್ಬದ ಪ್ರಯುಕ್ತ ಯುಟಿಲೈಸ್ ಮಾಡ್ಕೊಳ್ಳಿ. ಯಾವುದೇ ತ್ರೀ ಬರ್ನರ್ ತಗೊಂಡ್ರು ಈ ಕಾಂಪ್ಲಿಮೆಂಟರಿ ಆಗಿ ಮೂರು ಐಟಮ್ ಸಿಗುತ್ತೆ. ಅದ್ರ ಜೊತೆಗೆ ವೆಲ್ಫೈರ್ ಟೂ ಬರ್ನರ್ಗೂ ನಿಮಗೆ ಸೇಮ್ ಗ್ಯಾಸ್ ಹೋಸ್ ಪೈಪು ಮತ್ತೆ ಲೈಟ್ರು ಮತ್ತೆ ಒಂದು ಟೂ ಲೀಟರ್ ಕುಕ್ಕರ್ ಸಿಗುತ್ತೆ. ಇದು ಲಿಮಿಟೆಡ್ ಆಫರ್ ಆಗಿರುತ್ತೆ, ಯೂಸ್ ಮಾಡ್ಕೊಳ್ಳಿ ಸಂಕ್ರಾಂತಿ ಹಬ್ಬದ ಪ್ರಯುಕ್ತ. ಹಾಗೆ ನಮ್ದು ಇನ್ನೂ ರೇಂಜಸ್ಗಳಿದೆ ಸ್ನೇಹಿತರೆ. ಆ, ಇನ್ನು ಮಿಕ್ಸರ್ ಗ್ರೈಂಡರ್ಸ್ ಅಲ್ಲಿ ನೋಡ್ಬೋದು. ಸುಮಾರು ಏಳೆಂಟು ಬ್ರಾಂಡ್ ಇದೆ. ಉಷಾ ಇದೆ, ಕ್ರಾಂಪ್ಟನ್ ಇದೆ, ಇಂಫೆಕ್ಸ್ ಇದೆ, ವಿಗಾರ್ಡ್ ಇದೆ. ಸೊ ಹಾಗೆ ಬಟರ್ಫ್ಲೈ ಇದೆ. ಸೊ ಹಂಗ್ ಬಿಟ್ರೆ ಇನ್ನು ಕ್ರಾಂಪ್ಟನ್ ಇದೆ. ಸೊ ನೋಡ್ತಾ ಹೋಗ್ಬೋದು. ಸೊ ನಮ್ದಲ್ಲಿ ಯಾವುದೇ ಫೈವ್ ಹಂಡ್ರೆಡ್ ವ್ಯಾಟ್ ನೀವು ಮಿಕ್ಸರ್ ಗ್ರೈಂಡರ್ ತಗೊಂಡ್ರೆ ಒಂದು ಪುಷ್ ಚಾಪರ್ ಕೆಟಲ್ ಫ್ರೀ ಆಗಿ ಕೊಡ್ತಾ ಇದೀವಿ. ಅದ್ರ ಜೊತೆಗೆ ಸೆವೆನ್ ಫಿಫ್ಟಿ ವ್ಯಾಟ್ಸ್ ಅಲ್ಲಿ ಬಂದ್ರೆ ಪುಷ್ ಚಾಪರ್ ಮತ್ತೆ ಕೆಟಲ್ ಫ್ರೀ ಕೊಡ್ತಾ ಇದೀವಿ. ನಮ್ಮಲ್ಲಿ ತೌಸಂಡ್ ವ್ಯಾಟ್ಸ್ ಮೇಲೆ ನೀವು ಯಾವುದೇ ಮಿಕ್ಸರ್ ಗ್ರೈಂಡರ್ ತಗೊಂಡ್ರು, ಬಟರ್ಫ್ಲೈ, ವಿಗಾರ್ಡ್, ಉಷಾ, ಕ್ರಾಂಪ್ಟನ್, ಇಂಫೆಕ್ಸ್ ಯಾವುದೇ ತಗೊಳ್ಳಿ, ಸೊ ಒಂದು ಇಂಫೆಕ್ಸ್ ಒಂದೂವರೆ ಲೀಟರ್ ಕೆಟಲ್ ನಾವು ಫ್ರೀ ಕೊಡ್ತಾ ಇದೀವಿ. ಅದ್ರ ಜೊತೆಗೆ ಪುಷ್ ಚಾಪರ್ ಅಥವಾ ವಾಟರ್ ಬಾಟಲ್ ಯಾವ್ದಾದ್ರು ಫ್ರೀ ತಗೋಬಹುದು. ಎರಡು ಐಟಮ್ ನಾವು ಫ್ರೀಯಾಗಿ ಕೊಡ್ತಾ ಇದ್ದೀವಿ. ಇದು ಸಂಕ್ರಾಂತಿ ಹಬ್ಬದ ಪ್ರಯುಕ್ತ ಯುಟಿಲೈಸ್ ಮಾಡ್ಕೋಬಹುದು. ಯಾವುದೇ ಬ್ರ್ಯಾಂಡ್ ತಗೊಳ್ಳಿ, ನಿಮಗೆ ಈ ಎರಡು ಪ್ರಾಡಕ್ಟ್ ಫ್ರೀ ಆಗಿ ಸಿಗುತ್ತೆ. ಅದ್ರ ಜೊತೆಗೆ ಸೊ ನಮ್ಮಲ್ಲಿ ವಾಕ್ಯೂಮ್ ಕ್ಲೀನರ್ ಇರ್ಬೋದು, ಜ್ಯೂಸರ್ ಮಿಕ್ಸರ್ ಗ್ರೈಂಡರ್ ಇರ್ಬೋದು, ಓ ಟಿ ಜಿ ಇರ್ಬೋದು. ಓ ಟಿ ಜಿಗೆ ನೋಡಿ ಇವಾಗ ಸ್ಪೆಷಲ್ ಆಫರ್ ಒಂದು ಬಂದಿದೆ. ಸೊ ಟ್ವೆಂಟಿ ಒನ್ ಲೀಟರ್ ಇರ್ಬೋದು, ನಿಮಗೆ ತರ್ಟಿ ಲೀಟರ್ ಇರ್ಬೋದು, ಒಂದು ಮಿಲ್ಕ್ ಪ್ಯಾನ್ ಫ್ರೀಯಾಗಿ ಕೊಡ್ತಾ ಇದೀವಿ. ಸೊ ಮಿಲ್ಕ್ ಪ್ಯಾನ್ ತುಂಬಾ heavy quality induction base model ಇದು ನಿಮಗೆ ಫ್ರೀಯಾಗಿ ಸಿಗ್ತಾ ಇದೆ. ಅದ್ರ ಜೊತೆಗೆ ಸೊ ಗ್ರೈಂಡರ್ಗೆ ನಿಮ್ಗೆ ಆಫರ್ ಇದೆ. ಆ ಗ್ರೈಂಡರ್ಗೆ ಬಂದು ನಿಮಗೆ ಒಂದು ಹಾಟ್ ಬಾಕ್ಸ್ ಅನ್ನ ಫ್ರೀಯಾಗಿ ಕೊಡ್ತಾ ಇದೀವಿ. ತುಂಬಾ heavy S S stainless steel hot box free ಸಿಗ್ತಾ ಇದೆ, ಯುಟಿಲೈಸ್ ಮಾಡ್ಕೋಬಹುದು. ಒಳ್ಳೆ ಆಫರ್ ಕೂಡ ಇದೆ. ಅದ್ರ ಜೊತೆಗೆ ನೀವು ಯಾವುದೇ ವೆಟ್ ಗ್ರೈಂಡರ್ ತಗೊಂಡ್ರು ಹಾಟ್ ಬಾಕ್ಸ್ ಅಂಡ್ ಅಥವಾ ಯಾವ್ದಾದ್ರು ಒಂದು ಫ್ರೀ ಪ್ರಾಡಕ್ಟ್ ಸಿಕ್ಕೇ ಸಿಗುತ್ತೆ ಸ್ನೇಹಿತರೆ. ಹಾಗೆ ನಿಮಗೆ ಇಂಡಕ್ಷನ್ ನಲ್ಲಿ ನೋಡ್ಕೋತಾ ಹೋದ್ರೆ ಇಂಡಕ್ಷನ್ ನಿಮಗೆ ತೌಸಂಡ್ ಏಯ್ಟ್ ಹಂಡ್ರೆಡ್ಗೆ ನಿಮಗೆ ವಿತ್ ಕೆಟಲ್ಲು ಪ್ಲಸ್ ತವಾ ಸಿಗ್ತಾ ಇದೆ. ಹಾಗೆ two thousand two hundred watt ಹೋದ್ರೆ ನಿಮಗೆ ಕೆ- ತವಾ ಮತ್ತೆ ಕೆಟಲ್ ಎರಡು ಸಿಗ್ತಾ ಇದೆ ಟೋಟಲ್ ಇಂಡಕ್ಷನ್ಗೆ. ಸೊ ವಿ ಗಾರ್ಡ್ದು ನಮ್ಮಲ್ಲಿ all in one purpose induction stove ಇದೆ, ವಿ ಗಾರ್ಡ್ ನಲ್ಲಿ ಇದೆ ಅಂಡ್ ಇನ್ನೊಂದು ಪಿಜನ್ ನಲ್ಲಿ ಇದೆ. ಸೊ ಯಾವ ಬ್ರ್ಯಾಂಡ್ ಬೇಕಾದ್ರೂ ತಗೋಬಹುದು. ಸೊ ಇದಕ್ಕೆ ನಾವು ಫ್ರೀ ಆಗಿ ಕೊಡ್ತಾ ಇದೀವಿ ಒಂದು ನೈನ್ ಫೀಟ್ಸ್ ಪಡ್ಡು ತವಾ ಇಂಫೆಕ್ಸ್ ಕಂಪ್ನಿದು. ಅದ್ರ ಜೊತೆಗೆ Eco three litre induction base cooker ಕೂಡ ಫ್ರೀ ಕೊಡ್ತಾ ಇದೀವಿ. ಆಲ್ ಇನ್ ಒನ್ ಇಂಡಕ್ಷನ್ ಯಾವುದೇ ತಗೊಳ್ಳಿ, ಯಾವುದೇ ಕಂಪ್ನಿ ತಗೊಂಡ್ರು ಎರಡು ಪ್ರಾಡಕ್ಟ್ ನಿಮಗೆ ಫ್ರೀ ಆಗಿ ಸಿಗುತ್ತೆ. ಸೊ ಯಾವ್ದಷ್ಟು ಬೇಗ ಯುಟಿಲೈಸ್ ಮಾಡ್ಕೊಳ್ಳಿ, ತುಂಬಾ ಚೆನ್ನಾಗಿದೆ. ಸೊ ವಿ ಗಾರ್ಡ್ ತಗೋಬಹುದು, ಇನ್ನೊಂದು ತಗೋಬಹುದು, ಯಾವ ಬ್ರ್ಯಾಂಡ್ ಬೇಕಾದ್ರೂ ತಗೋಬಹುದು. ಸೊ ಹಾಗೆ ಬಂದ್ರೆ ನಮ್ಮ ಇನ್ನ ರೇಂಜಸ್ಗಳಿದೆ. ಸೊ ಇದು ಸ್ಯಾಂಡ್ವಿಚ್ ಮೇಕರ್ ನೋಡ್ಬೋದು, ಐರನ್ ಬಾಕ್ಸ್ ನೋಡ್ಬೋದು, ಗೀಸರ್ಗಳು ನೋಡ್ಬೋದು, ಕೂಲರ್ಗಳು ನೋಡ್ಬೋದು. ಕೂಲರ್ ಕೂಡ ಈಗ ಸಮ್ಮರ್ ಬರ್ತಾ ಇದೆ. ಸೊ ಒಳ್ಳೆ ಡಿಸ್ಕೌಂಟ್ ಅಲ್ಲಿ ನಡೀತಾ ಇದೆ, ಯುಟಿಲೈಸ್ ಮಾಡ್ಕೊಳ್ಳಿ. ಸೊ ಯಾವುದೇ ಪ್ರಾಡಕ್ಟ್ ತಗೊಂಡ್ರು ಒಂದು ಆಫರ್ ಮತ್ತು ಡಿಸ್ಕೌಂಟ್ ಅನ್ನು ಅತಿ ಹೆಚ್ಚು ಕೊಡುವಂತ ಒಂದು ಶೋರೂಮ್ ಅಂದ್ರೆ ನಿಮ್ಮ ಶಾರದಾ ಎಂಟರ್ಪ್ರೈಸಸ್. ಆದಷ್ಟು ಬೇಗ ಬೇಗ ವಿಸಿಟ್ ಮಾಡಿ, ನಿಮ್ಮ ಎಲ್ಲ ಆಫರ್ಗಳನ್ನ ಯುಟಿಲೈಸ್ ಮಾಡಿಕೊಂಡು ನಿಮಗೆ ಏನ್ ಬೇಕೋ ಅದನ್ನ ಪರ್ಚೇಸ್ ಮಾಡಿ. ಸೊ ಹಾಗೆ ಸ್ನೇಹಿತರು, ನಮ್ಮಲ್ಲಿ ಕಲರ್ಸ್ ಬ್ರ್ಯಾಂಡ್ನ ಎಲ್ಲ switch, accessories and lighting wholesale rate ಅಲ್ಲಿ ಸಿಗುತ್ತೆ. ವೈರ್ ಇರ್ಬೋದು, ವೈರಲ್ಲಿ ಹ್ಯಾವೆಲ್ಸು ಅಂಡ್ ವಿ ಗಾರ್ಡ್. ಸೊ ಯಾವ ಕಂಪ್ನಿ ಬೇಕಾದ್ರೂ ವೈರ್ ಸಿಗುತ್ತೆ. ಸ್ವಿಚ್ ಅಲ್ಲಿ ಒಂದು ಮೇಜರ್ ಪ್ರೀಮಿಯಂ ಗ್ಲಾಸ್ ಪ್ಲೇಟ್ ಇರ್ಬೋದು, ಪ್ರೀಮಿಯಂ ವುಡ್ ಪ್ಲೇಟ್ಸ್ ಇರ್ಬೋದು, ಬೇಸಿಕ್ ಪ್ಲೇಟ್ಸ್ ಇರ್ಬೋದು, ಎಂಟೈರ್ ರೇಂಜ್ ನಿಮಗೆ ಈ ಒಂದು ಶೋರೂಮ್ನಲ್ಲಿ ಸಿಗುತ್ತೆ. ಲೈಟಿಂಗ್ ಸೊಲ್ಯೂಷನ್ ಅಲ್ಲೂ ಕೂಡ ನಿಮ್ಗೆ ನೋಡ್ತಾ ಹೋದ್ರೆ ಲೈಟಿಂಗ್ ಅಲ್ಲಿ ಸ್ಪಾಟ್ ಲೈಟ್ ಇರ್ಬೋದು, ಡೌನ್ ಲೈಟ್ ಇರ್ಬೋದು, ಪ್ಯಾನಲ್ ಇರ್ಬೋದು, ಆ, ಹಾಗೆ ಸೊ ಫ್ಲಡ್ ಲೈಟ್ ಇರ್ಬೋದು, ಸೊ ಸ್ಟಡಿ ಲ್ಯಾಂಪ್ ಇರ್ಬೋದು, ಪ್ರತಿಯೊಂದು ಕೂಡ ರೇಂಜ್ ಸಿಗುತ್ತೆ. ಫ್ಲೆಕ್ಸ್ ಬಾಕ್ಸ್ ಇಂದ ಹಿಡಿದು ಪ್ರತಿಯೊಂದು ಕೂಡ ಕಲರ್ಸ್ ಸಿಗುತ್ತೆ. ಅದ್ರ ಜೊತೆಗೆ ಮ್ಯೂಸಿಕ್ ಸಿಸ್ಟಮ್ ಅಂತ ಬಂದ್ರೆ ಇಂಫ್ಯಾಕ್ಸ್ ಅಲ್ಲಿ ನಿಮ್ಗೆ ಒಳ್ಳೊಳ್ಳೆ ಮ್ಯೂಸಿಕ್ ಸಿಸ್ಟಮ್ಸ್ ಕೂಡ ಅವೈಲೇಬಲ್ ಇದೆ. ಕಮರ್ಷಿಯಲ್ ಸ್ಟವ್ ಇದೆ. ಸೊ ಪ್ರತಿಯೊಂದು ಪ್ರಾಡಕ್ಟ್ ನಿಮಗೆ ಒಂದೇ ಪ್ಲೇಸ್ ಅಲ್ಲಿ ಸಿಗುವಂತ ಒಂದು ಮಳಿಗೆ ಕೂಡ ನಿಮಗೆ ಶಾರದಾ ಎಂಟರ್ಪ್ರೈಸಸ್. ಹಾಗಾಗಿ ದಯವಿಟ್ಟು ಎಲ್ಲರೂ ವಿಸಿಟ್ ಮಾಡಿ. ಒನ್ಸ್ ವಿಸಿಟ್ ಮಾಡಿ, ಆಫರ್ ನಿಮಗೆ ಏನಾದರೂ ಯೂಸ್ಫುಲ್ ಇದ್ರೆ ದಯವಿಟ್ಟು ಆದಷ್ಟು ಕ್ಲೇಮ್ ಮಾಡ್ಕೊಳ್ಳಿ. ಕ್ಲೇಮ್ ಮಾಡ್ಕೊಳ್ಳಿ, ಆಫರ್ನ ಯೂಸ್ ಮಾಡ್ಕೊಳ್ಳಿ.